Hi friends, welcome back to my channel. Friends, ಇವತ್ತು ನಾನು ಸಿಂಪಲ್ಲಾಗಿ ಮತ್ತು ರುಚಿಯಾಗಿ ಹಳ್ಳಿ ಸ್ಟೈಲಲ್ಲಿ ಎಗ್ ಕರಿ ಮಾಡೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಮತ್ತು ಚಪಾತಿ ಮತ್ತು ದೋಸೆಗಂತೂ ತುಂಬಾ ರುಚಿಯಾಗಿರುತ್ತೆ. ಸಿಂಪಲಾಗಿ ಮಾಡ್ಕೋಬೋದು, ಮನೇಲೇ ಇರೋ ಐಟಮ್ಸ್ಗಳನ್ನ ಹಾಕ್ಕೊಂಡು ಈ ವಿಧಾನದಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ನಾನು ಈ ಎಗ್ ಕರಿ ಮಾಡೋದಕ್ಕೆ ತೊಗೊಂಡಿರೋ ಐಟಮ್ಸ್ ಏನಂದರೆ, ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಮತ್ತು ಎರಡು ಗೆಡ್ಡೆ ಬೆಳ್ಳುಳ್ಳಿ, ಮತ್ತು ಒಂದು ಗೆಡ್ಡೆ ಈರುಳ್ಳಿ, ಒಂದೆರಡು ಹಸಿರು ಮೆಣಸಿನ್ಕಾಯಿ, ಮತ್ತು ತೆಂಗಿನ ತುರಿ, ಮತ್ತು ಚಕ್ಕೆ ಪೀಸು ಇಷ್ಟು ತೊಗೊಂಡಿದ್ದೀನಿ. ಮತ್ತು ನಾನೀಗ ಒಂದು ಬಾಣಲೆ ತೊಗೊಂಡಿದ್ದೀನಿ. ಬಾಣಲೆ ಒಳಗೆ ಇವಾಗ ಆ ಟೊಮೊಟೊನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವ ಐಟಮ್ಸ್ ತೊಗೊಳ್ತೀನಿ ಅದನ್ನೆಲ್ಲ ಸಹ ಬಾಣಲಿಗೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಈರುಳ್ಳಿನೂ ಸಹ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಕಾಣೋಲ್ಲ ಚಾರ್ಜರ್.
ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲಿ ಟ್ರೈ ಮಾಡಿ. ಮತ್ತು ತೆಂಗಿನ ತುರಿನೂ ಅಷ್ಟೇ, ನಾನು ಬಾಣಲಿ ಒಳಗೆ ಎಲ್ಲ ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಾನಂತೂ ಇದನ್ನು ಟ್ರೈ ಮಾಡಿ ತುಂಬಾ ಚೆನ್ನಾಗಿ ಬಂದಿತ್ತು ಹೇಳಬೇಕು ಅಂತ ಅಂದರೆ. ನೋಡಿ, ಇವಾಗ ಆ ಚಕ್ಕೆ ಪೀಸ್ನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಒಂದು ಐದು ನಿಮಿಷದಲ್ಲಿ ಪಟ ಪಟ ಅಂತ ರೆಡಿಯಾಗಿ ಹೋಗುತ್ತೆ. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ಸಾಂಬಾರು ಪುಡಿ, ಮನೆಯಲ್ಲೇ ಮಾಡಿರ್ತೀವಲ್ಲ ಆ ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಈಗ ಫ್ರೈ ಮಾಡಿರೋ ಅಂಥ ಮಸಾಲೆನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ನಾನು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಒಂದು ಬಾಣಲೆನ ಇಟ್ಟಿದ್ದೀನಿ
ಎಲ್ಲಿ ಕುಮಾರ?
ಫ್ರೆಂಡ್ಸ್. ಹಾಗೇನೆ ಇವಾಗ ಬಾಣಲೆನೂ ಸಹ ಕಾದಿದೆ.
ತಾರಾ
ಇವಾಗ ಸ್ವಲ್ಪ ಆಯಿಲ್ನ
ಹ್ಞೂ
ಏನಾದ್ರು?
ಹಾಕ್ಕೊಂಡಿದ್ದೀನಿ ನಾನು. ನೀವು ಸ್ಪೂನಲ್ಲಾರು ಸಹ ಅಳತೆ ಮಾಡಿ ಹಾಕೋಬೋದು, ನಾನು ಒಂದು ಅಂದಾಜು ಮೇಲೆ ಹಾಕ್ಕೊಂಡಿದ್ದೀನಿ.
ಜಗಡೆಯ ನಾನು ವೀಡಿಯೋ ಮಾತಾಡ್ ಮಾಡ್ತಿದ್ದೀನಿ, ಮಾತಾಡ್ಸ್ಬೇಡ ಸುಮ್ಮನೆ ನೀನು.
ಹಾಗೇನೆ ಇವಾಗ ಎಣ್ಣೆನೂ ಸಹ ಕಾದಿದೆ. ನಾನು ರುಬ್ಬಿರೋಂಥ ಮಸಾಲೆನ ಹಾಕ್ಕೊಂಡಿದ್ದೀನಿ. ಇವಾಗ ನಮಗೆ ಎಷ್ಟು ನೀರು ಬೇಕು, ಎಷ್ಟು ತಿಕ್ನೆಸ್ ಬೇಕು ಅನ್ನೋದ್ರಲ್ಲಿ ಇವಾಗ ನೀರನ್ನ ಸೇರಿಸ್ಕೋಬೇಕು. ಹಾಗೇನೆ ಇವಾಗ ಸ್ವಲ್ಪ ಅರಶಿನ ಪುಡಿ ಸೇರಿಸಿದ್ದೀನಿ.
ಸ್ವಲ್ಪ ಇವಾಗ ಗರಂ ಮಸಾಲಾನ ಸೇರಿಸ್ಕೊಂಡಿದ್ದೀನಿ. ಒಂದ್ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನ ಕಲ್ಲುಪ್ಪನ್ನ ಹಾಕ್ಕೊಂಡಿದ್ದೀನಿ ನಾನು. ತುಂಬಾ ಚೆನ್ನಾಗಿ ಬಂದಿತ್ತು ಮಾತ್ರ ಹೇಳಬೇಕು ಅಂತಂದರೆ, ಮತ್ತು ತುಂಬಾ ರುಚಿಯಾಗೂ ಸಹ ಇತ್ತು. ನಮ್ಮ ಯಜಮಾನ್ರು ಹೇಳ್ತಾಯಿದ್ರು ತುಂಬಾ ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಟ್ರೈ ಮಾಡಿ ಈ ವಿಧಾನದಲ್ಲಿ. ಮತ್ತು ಇವಾಗ ಸ್ವಲ್ಪ ಚೆನ್ನಾಗಿ ಅದು ಕುದಿಬೇಕು, ಅದು ಮಸಾಲೆ ಎಲ್ಲ ಚೆನ್ನಾಗಿ ಇವಾಗ ಬೇಯಬೇಕು. ಬೆಂದಾದಮೇಲೆ ನೆಕ್ಸ್ಟು ನಾವು ಮೊಟ್ಟೆನ ಒಡೆದ್ಬಿಟ್ಟು ಹಾಕೋಬೇಕು. ಫ್ರೆಂಡ್ಸ್, ನಾನು ಇದಕ್ಕೆ ಮೂರು ಒಂದು ನಾಲ್ಕು ಫಾರಂ ಮೊಟ್ಟೆ ಅಂದರೆ ಅಂಗಡೀಲಿ ತರ್ತೀವಲ್ಲ ಆ ಮೊಟ್ಟೆ ತೊಗೊಂಡಿದ್ದೀನಿ. ಮತ್ತು ಒಂದೆರಡು ನಮ್ಮ ಮನೇಲಿ ನಾಟಿ ಮೊಟ್ಟೆ ಇದ್ದಾವಲ್ಲ ನಾಟಿ ಮೊಟ್ಟೆ ತೊಗೊಂಡಿದ್ದೀನಿ. ಇವಾಗ ನಾನು ಒಂದು ಬಟ್ಲಿಗೆ ಬೌಲಿಗೆ ಒಡೆದ್ಬಿಟ್ಟು ಮೊಟ್ಟೆನ ಅದರೊಳಗೆ ಹಾಕ್ಕೊಂಡು ಒಂದೊಂದಾಗಿ ನಾನು ಮಸಾಲೆ ಒಳಕ್ಕೆ ಸೇರಿಸ್ತಾ ಇದ್ದೀನಿ.
ಬಂದೆ ಇರ್ಬೋದು.
ನಾಟಿ ಮೊಟ್ಟೆ ಮಸಾಲೆ ಅಂತೂ ತುಂಬಾ ರುಚಿಯಾಗಿ ಬರುತ್ತೆ. ನಾನು ನಾಲ್ಕು ಫಾರಂ ಮೊಟ್ಟೆ ಮತ್ತು ಎರಡು ನಾಟಿ ಮೊಟ್ಟೆ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಈ ಮೊಟ್ಟೆನ ಹೊಡೆದ್ಬಿಟ್ಟು ಹಾಕಿ ಒಂದು ಎರಡು ನಿಮಿಷ ಅಥವಾ ಒಂದು ಮೂರು ನಿಮಿಷ ಇದನ್ನು ಚೆನ್ನಾಗಿ ಬೇಯೋದಕ್ಕೆ ಬಿಟ್ಟರೆ ಮಸ ಎಗ್ ಮಸಾಲ ಅಂತೂ ರೆಡಿ ಆಯಿತು. ತುಂಬಾ ರುಚಿಯಾಗಿ ಬರುತ್ತೆ. ನೋಡಿ, ಇವಾಗ ನಾನು ಮೊಟ್ಟೆಗಳನ್ನೆಲ್ಲ ಒಂದೊಂದಾಗಿ ನಾನು ಆ ಬೌಲಿಗೆ ಒಡೆದ್ಬಿಟ್ಟು ಹಾಕ್ಕೊಂಡು ಬಿಡ್ತಾ ಇದ್ದೀನಿ. ಮತ್ತು ನಾವು ಮೊಟ್ಟೆ ಒಡೆದ್ಬಿಟ್ಟು ಬಿಟ್ಟಾದಮೇಲೆ ನಾವು ಸೌಟ್ ಹಾಕಿ ತಿರುಗಿಸ್ಬಾರ್ದು, ಒಂದು ಎರಡು ನಿಮಿಷ ಹಾಗೇ ಬಿಟ್ಬಿಡಬೇಕು.
ಸಾಕಾದ್ರೆ ಆವ ನಮ್ಮದು ಒಳಕೆ ಹೋದ್ರೆ ಬೋರ್ಡ್ ಗೊತ್ತಲ್ಲ ನಮ್ಮೊಂದು ಒಳಕೆ
ಆವಾಗ ಮೊಟ್ಟೆ ಎಲ್ಲ ಮಸಾಲೆಯಲ್ಲಿ ಒಡ್ಕೊಳ್ಳಲ್ಲ.
ಎಲ್ಲ ಗೊತ್ತು. ಅಲ್ಲ,
ಫ್ರೆಂಡ್ಸ್, ಹಾಗೇನೆ ಇವಾಗ ನೋಡಿ ಎಗ್ ಮಸಾಲ ಎಷ್ಟು ಚೆನ್ನಾಗಿ ಬಂದಿದೆ, ಕಲರು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಇವಾಗ ಚಪಾತಿನೂ ಸಹ ರೆಡಿಯಾಗಿದ್ದಾವೆ, ಪಕ್ಕದಲ್ಲಿ ಸೌತೆಕಾಯಿ ಸಹ ರೆಡಿಯಾಗಿದೆ. ಇವಾಗ ಒಂದು ಬೌಲಿಗೆ ಎಗ್ ಕರಿನ ಹಾಕಿ ನಮ್ಮ ಮನೆಯವ್ರಿಗೆ ಕೊಡ್ತಾ ಇದ್ದೀನಿ. ಪ್ಲೀಸ್ ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you friends.
ಒಳಕೆ ಯಾಕೆ ಬಂದು ಹಾಕ್ಕೋಬಹುದು.